ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಎರಡನೇ ಭಾಗದಲ್ಲಿ ಮತ್ತೆ ನಾನು ನಿಮ್ಮ ಜೊತೆ ಮಾತನಾಡ್ತಾ ಇದ್ದೀನಿ. ನಿಮ್ಮ ತಾಳ್ಮೆಗೆ ನನ್ನ ಧನ್ಯವಾದಗಳು. ಬಂಧುಗಳೇ, ಕೇಳಿಸ್ಕೊಳ್ಳಿ, ಎಲ್ಲರೂ ನನ್ನ ಬಂಧುಗಳೇ. ಕುಂಕುಮವಾಲನ ಬೆನ್ನು ಕಟ್ಟುವವರು, ಆತುರದಲ್ಲಿ ಬೆನ್ನು ಕಟ್ಟುವವರು ನೀವು ನಮ್ಮ ಬಂಧುಗಳೇ. ಕುಂಕುಮವಾಲನು ನನ್ನ ಬಂಧುವೇ. ಯಾಕಂದರೆ ಅವನು ಕಾವಿ ಧರಿಸಿದ, ಅವನಿಗೆ ಆ ಪ್ರಜ್ಞೆ ಇದೆಯಲ್ಲೋ ಗೊತ್ತಿಲ್ಲ. ಆದರೆ ಕಾವಿಧಾರಿಯಾಗಿ ಅಂದರೆ ಜಂಗಮತ್ವವನ್ನು ಸ್ವೀಕರಿಸಿದವರೆಲ್ಲರೂ ನಮ್ಮ ಬಂಧುಗಳೇ, ವಿಶ್ವಮಾನವರೇ ಅಂತ ನಾವು ಭಾವಿಸ್ಕೊಂಡಿರೋದು. ಅವನ ಹಿನ್ನೆಲೆ ಏನಿದೆಯೋ, ಅವನ ಚಿತ್ತದಲ್ಲಿ ಏನಿದೆಯೋ ಅದಕ್ಕೆ ಪರಮಾತ್ಮ ಶಿಕ್ಷೆ ಕೊಡ್ತಾನೆ, ಅವನೇ ಸ್ವತಃ ಶಿಕ್ಷೆ ಅನುಭವಿಸ್ತಾನೆ. ಅದಿರಲಿ, ಅದ್ರ ಬಗ್ಗೆ ನಾನು ಮಾತನಾಡಲ್ಲ. ಇನ್ನು ನಮ್ಮ BJP ಬಂಧುಗಳ ಬಗ್ಗೆ ಮಾತಾಡ್ತೀನಿ. BJPಯವರೇ, ನೀವೆಲ್ಲರೂ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಮೋದಿ ಮೈನಸ್ BJP ಏನಾಗಬಹುದು? BJP ಇವತ್ತಿಗೂ ಏನಾಗ್ಬೋದು ಯೋಚನೆ ಮಾಡ್ಕೊಳ್ಳಿ. ಮೋದಿಯವರ ಬೆಳಗಿನಲ್ಲಿ, ಮೋದಿಯವರ ಶಕ್ತಿಯಿಂದ ನೀವೆಲ್ಲ ಬೆಳಗ್ತಾ ಇದ್ದೀರಾ. ನಿಮಗೆ ಸ್ವಯಂ ಬೆಳಕಿಲ್ಲ, ಸ್ವಯಂ ವಿವೇಕನೇ ಇಲ್ಲ. ಶೋಭಾ ಕರಂದ್ಲಾಜೆ ಅವರು ಇರ್ಬೋದು, ಆಮೇಲೆ ಯಾರ್ಯಾರು ಕುಂಕುಮವಾಲನ್ನು ಸಮರ್ಥಿಸಿ ಮಾತಾಡಿದಾರೆ ಮತ್ತು ಇದನ್ನು ಖಂಡಿಸಿಲ್ಲ. ಆ MB ಪಾಟೀಲ್ರಷ್ಟಾದ್ರೂ ಬುದ್ಧಿ ಇದೆಯಾ ನಿಮಗೆ? ಅವ್ರು ಹೇಳ್ತಿದ್ದಾರೆ, ನೀವು ಅವ್ರು ಬಳಸಿರ್ತಕ್ಕಂಥ ಶಬ್ದವನ್ನು ಮೊದಲು ಖಂಡಿಸ್ರಿ. ಅದು ಯಾವ ಗುರುಗಳಿಗಾದ್ರೂ ಬಳಸಲಿ, ಅದು ತಪ್ಪು. ಅದನ್ನು ಮೊದಲು ಖಂಡಿಸ್ಬಿಟ್ಟು ನೀವು ಅವ್ರು ಬೆನ್ನು ಕಟ್ಟ್ರಿ, ತಪ್ಪಿಲ್ಲ. ನೀವು ಪ್ರತಿಯೊಬ್ಬರಿಗೂ ಸ್ವತಂತ್ರರೇ. ನೀವು ಯಾರಿಗಾದ್ರೂ ಬೆಂಬಲಿಸ್ಬೋದು, ನೀವು ಯಾರಿಗಾದ್ರೂ ಮತ ಕೊಡ್ಬೋದು, ಮತ ತಗೋಬೋದು, ಎಲ್ಲದಕ್ಕೂ ಸ್ವಾತಂತ್ರ್ಯ ಇದೆ. ಆದರೆ ಒಬ್ಬ ಸಾಮಾನ್ಯ ಸಣ್ಣ ಹುಡುಗನಿಗೂ ತಿಳಿಯುತ್ತೆ, 7-8 ವರ್ಷದ ಹುಡುಗನಿಗೂ ತಿಳಿಯುತ್ತೆ ಇಂಥ ಶಬ್ದ ಬಳಸಬಾರ್ದು ಅಂತ ಹೇಳಿ. ಒಬ್ಬ ಈ ಅಲ್ಲಿ ಇಲ್ಲಿ ಕೂತ್ಕೊಂಡು ಮಾತಾಡ್ತಿರ್ತಲ್ಲ ಪುಂಡ ಪೋಖ್ರಿಗಳು, ಪೋಲಿಗಳು, ಅವರು ಇಂಥ ಶಬ್ದ ಬಳಸಲ್ಲ ಗುರುಗಳಿಗೆ. ಅವರು ಅವ್ರಿಗೆ ನಮಸ್ಕಾರ ಮಾಡೋಕೆ ಇಷ್ಟ ಇಲ್ಲಿದ್ರೆ ಅವರು ತಂಪಾಡಿ ತಾವೆಲ್ಲ ಎದ್ದೋಗ್ತಿರ್ತಾರೆ ಅಥವಾ ದೂರ ಆಗ್ತಾರೆ, ಏನಾರು ಮಾಡ್ತಾರೆ. ಅಂತಹ ಕನಿಷ್ಠ ಶಬ್ದ ಬಳಸಿದಾಗ್ಲೂ ನೀವು ಯಾರು ಖಂಡಿಸೋದಿಲ್ಲ ಅಂತಂದ್ರೆ ಎಲ್ಲಿಗೆ ಬಂತು ನಿಮ್ಮ ನೈತಿಕ ಮಟ್ಟ, ಎಲ್ಲಿಗೆ ಬಂತು? ಇನ್ನು 2018ರಿಂದ 23ರವರೆಗೆ ಹೆಂಗೆ ನಡೆಸಿದ್ರಿ ಕರ್ನಾಟಕನ ಗೊತ್ತಿದೆ. ರಾಜಕೀಯ ವ್ಯಭಿಚಾರ ಮಾಡಿದ್ರಿ. 18 ಜನನ ರಾಜೀನಾಮೆ ಕೊಡಿಸ್ಕೊಂಡು 16 ಜನ 18 ಜನ ಕರ್ಕೊಂಡ್ಬಂದು ಭ್ರಷ್ಟಾಚಾರದ ವಿರುದ್ಧವಾಗಿ ಹೋರಾಟ ಮಾಡ್ಬೇಕಂತಾನೆ ಮೋದಿಯವರು ಬಂದರು. ಮತ್ತೆ ಒಂದು ರಾಜ್ಯದ ಸರ್ಕಾರ ಉಳಿಸ್ಕೊಳ್ಳೋಕ್ಕೋಸ್ಕರ ನೀವು ಎಷ್ಟು ಭ್ರಷ್ಟಾಚಾರ ಮಾಡಿದ್ರಿ, ಯಾರ್ಯಾರಿಗೆ ರಾಜೀನಾಮೆ ಕೊಡಿಸಿದ್ರಿ, ಮತ್ತೆ ಅವ್ರನ್ನ ಎಲೆಕ್ಷನ್ ನಿಲ್ತು ಗೆಲ್ಸಿದ್ರಿ, ಪ್ರಜಾಪ್ರಭುತ್ವದ ವ್ಯಭಿಚಾರ ಆಯಿತು. ಅವಾಗ ಯಾವ ಮುಖ ಇಟ್ಕೊಂಡು ಬಂದ್ರಿ ಎಲೆಕ್ಷನ್ಗೆ? ಮತ್ತೆ ಅದಕ್ಕೆ ಚೆನ್ನಾಗಿ ಮಂಗಳಾರತಿ ಎತ್ತಿಸ್ಕೊಂಡ್ರಿ ಜನರಿಂದ. ಈಗ ಇನ್ನೂ ಬುದ್ಧಿ ಬರ್ತಾ ಇಲ್ಲ. ಮತ್ತೆ ಮತ್ತೆ ನಿಮಗೆ ತತ್ವ ಹಿಡಿದು, ನಿಯಮಗಳು ಹಿಡಿದು ಮತ್ತು ನಿಜವಾದ ರಾಜಕೀಯ ರಾಜಕಾರಣ ಮಾಡಕ್ಕೆ ಬರ್ತಾ ಇಲ್ಲ. ಅದನ್ನಾದ್ರೂ ಕಲ್ತ್ಕೊಳ್ಳಿ, ಅದನ್ನು ಕಲ್ತ್ಕೊಳ್ಳಿ. ದೇಶ ಭಾರತ ಮೊದಲು ಅಂತ ಅಂದರೆ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಮಾಡಿ ರಾತ್ರಿ ಕುಡಿದು ಕುಡಿದು ನಿಮ್ಮ ಪಕ್ಷದವರೇ ಮಿನಿಸ್ಟರ್ಗಳೇ ಯಾರ್ಯಾರು ಕುಡಿದು ಆ ಪೊಲೀಸರು ಅಧಿಕಾರಿಗಳು ಮನೆಗೆ ಹೋಗಿ ಮಲಗಿಸ್ ಬರ್ಬೇಕಾದಂಥ ಅಷ್ಟು ದುರ್ಬಲರಾದ್ರಿ, ಆಡಳಿತ ನಡ್ಸಕ್ಕೆ ಬರಲಿಲ್ಲ, ಭ್ರಷ್ಟಾಚಾರ ಮಾಡಿದ್ರಿ, ಮತ್ತೆ ಯಾವ ಮುಖ ಇಟ್ಕೊಂಡು ನೀವು ಸಪೋರ್ಟ್ ಮಾಡಕ್ಕೆ ಬರ್ತಾ ಇದ್ದೀರಾ? ಅದು ಈಶ್ವರಪ್ಪನ ಮಾತು ಕೇಳ್ಕೊಂಡು, ಯತ್ನಾಳದ ಮಾತು ಕೇಳ್ಕೊಂಡು ಉಚ್ಚಾಟಿಸಿದ್ದೀರ ಅವ್ರನ್ನ ಪಕ್ಷದಿಂದ. ಹಂಗೆ ನೋಡ್ತಾ ಹೋದ್ರೆ ಇವತ್ತು ಏನು ಮೀಟಿಂಗಲ್ಲಿ ಇದ್ದೀರಲ್ಲ ನೀವೆಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮೇಲೆ ನಿಮ್ಮನ್ನು ಮತ್ತೆ ಹೊರಗೆ ಹಾಕ್ಬೋದೇನೋ ಗೊತ್ತಿಲ್ಲ ನನಗೆ. ಅಂದರೆ ಇವ್ರ ಜೊತೆ ಸೇರ್ಕೊಂಡಿದ್ದೀರಾ ಅಂತೇಳಿ ನನಗೆ ಅದೇ ಆಶ್ಚರ್ಯ ಆಗಿದ್ದು. ಸ್ವಾಮೀಜಿಗಳು ಬಂದಿದ್ದಾರೆ ಅಂದರೆ ಕುಂಕುಮವಾಲನ ಬಾಲಬಡಕರು ಬಂದಿರ್ಬೋದು, ಅದ್ರ ಬಗ್ಗೆ ನಾನೇನು ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕಾಗಲ್ಲ. ಯಾಕೆ ಎಲ್ರಿಗೂ ವೀರಪ್ಪನಿಗೂ ಬೆಂಬಲಿತರಿರ್ತಾರೆ, ಒಸಾಮಾ ಬಿನ್ ಲಾಡೆನ್ಗೂ ಬೆಂಬಲಿತರಿರ್ತಾರೆ ಅಂತ. ಅದಕ್ಕೆ ಕುಂಕುಮವಾಲ ನೀನೇನು ಹೆಮ್ಮೆ ಪಡಬೇಕಾದ ಅಗತ್ಯ ಇಲ್ಲ. ಆದರೆ ನಿನ್ನ ನೈತಿಕ ಮಟ್ಟ ಎಲ್ಲಿಗೆ ಹೋಗಿದೆ ಅದನ್ನು ಸ್ವಲ್ಪ ವಿಚಾರ ಮಾಡ್ಕೊಂಡ್ಬಿಡಪ್ಪ, ಸಾಕಷ್ಟೇ. ಇನ್ನು BJPಯವರು ಮೋದಿಯ ಬೆಳಕಿನಲ್ಲಿ ಬೆಳಗ್ತಾ ಇದ್ದೀರಾ. ನೀನು ಪ್ರಜಾಪ್ರಭುತ್ವ ಇದು, ದಡ್ರಲ್ಲ ಜನ. 40-50 ವರ್ಷದ ಹಿಂದೆ ಇದ್ದಂಥ ಜನ ಅಲ್ಲ ಇವಾಗ. ಎಲ್ಲರೂ ಬುದ್ಧಿವಂತರಿದ್ದಾರೆ, ಮೀಡಿಯಾಗಳಿದ್ದಾವೆ, ನಿಮ್ಮ ಪ್ರತಿಯೊಂದನ್ನು ನೋಡ್ತಾ ಇರ್ತವೆ. ಆವಾಗ ಅಂಥ ಸಂದರ್ಭದಲ್ಲಿ ನೀವು ಜವಾಬ್ದಾರಿಯಿಂದ ನಡ್ಕೊಳ್ಳಿ. ನಿಜವಾಗಿ ಭಾರತ ಮೊದಲು, ಕರ್ನಾಟಕದ ಸೇವೆಯೇ ಮೊದಲಾಗಿದ್ದರೆ ನೀವು ಇಂಥ ಕೀಳು ರಾಜಕೀಯ ಮಾಡೋದು ಬಿಡಿ. ಅಲ್ಲಿ ಎಲ್ಲದನ್ನೂ ಸಿದ್ದರಾಮಯ್ಯನವ್ರ ತಲೆಗೆ, MB Patil ತಲೆಗೆ ಕಟ್ತಿರಲ್ಲ. ಈಗ ನ್ಯಾಯಾಲಯದ ತೀರ್ಪು ಅವರೇ ಕೊಡಿಸಿದಾರ? ಹೇಳ್ರಪ್ಪ ನೋಡೋಣ. ನ್ಯಾಯಾಲಯ ನಮ್ಮ ಇಡೀ ವಿಶ್ವದಲ್ಲಿ ಭಾರತದ ನ್ಯಾಯಾಲಯದ ಬಗ್ಗೆ ಎಂಥ ಗೌರವ ಇದೆ, ಅಂಥ ನ್ಯಾಯಾಲಯದ ತೀರ್ಪನ್ನು ನೀವು ಗೌರವಿಸಲ್ಲ ಅಂತಂದ್ರೆ ನೀವು ಎಷ್ಟು ಕೆಳಮಟ್ಟಕ್ಕೆ ಇಳಿದಿದ್ದೀರಾ ಈಶ್ವರಪ್ಪನವರೇ, ಎಷ್ಟು ಕೆಳಮಟ್ಟಕ್ಕೆ ಇಳಿದಿದ್ದೀರಾ? ಆಮೇಲೆ ಯತ್ನಾಳ್ ಅವರೇ, ಎಷ್ಟು ಕೆಳಮಟ್ಟಕ್ಕೆ ಇಳಿದಿದ್ದೀರಾ? ಸೂಲಿಬೆಲೆ ಚಕ್ರವರ್ತಿ ಅವರೇ, ನೀವು ಇವರೆಲ್ಲರಿಗೂ ಬುದ್ಧಿ ಹೇಳ್ಬೇಕಾದಂಥವ್ರು ನೀವು. ನೀವೇ ಬುದ್ಧಿ ಕೆಡಿಸ್ಕೊಂಡ್ರೆ ಯಾರು ನಿಮ್ಮನ್ನು ತಿದ್ದೋದು? ಸತ್ಯವಂತರೇ ತಪ್ಪಿ ನಡೆದರೆ ಒತ್ತಿ ಬಂದಡೆ ಶರದಿ, ಸರ್ವಜ್ಞ ಹೇಳ್ತಾನೆ, ಒಂದು ಸಮುದ್ರನೇ ಒತ್ತಿ ಬಂದರೆ ಯಾರು ನಿಲ್ಸೋರು ಯಾರು? ಹಾಗೆ ಸತ್ಯವಂತರು ಹುಸಿದರೆ, ಅವರೇ ತಪ್ಪಿ ನಡೆದ್ರೆ ಜಗದಲ್ಲಿ ಇನ್ನಾರು ಕಾಪಾಡ್ತಾರೆ ಅಂತ ಸರ್ವಜ್ಞ ಕೇಳ್ತಾನೆ ಚಕ್ರವರ್ತಿ. ನಿಮ್ಮಂಥವರು ದೇಶಭಕ್ತಿಯ ಹೆಸರಿನಲ್ಲಿ ಎಷ್ಟು ಕೆಲಸ ಮಾಡಿದ್ದೀರಿ, ಮೋದಿಯವರ ಹೆಸರಿನಲ್ಲಿ ಎಷ್ಟು ಕೆಲಸ ಮಾಡಿದ್ದೀರಿ, ಅದರದ್ದೊಂದು ಸ್ವಲ್ಪ ರಾತ್ರಿ ಮಲ್ಕೊಂಡಾಗ ಅಥವಾ ಒಬ್ಬರೇ ಇದ್ದಾಗ ವಿವೇಕಾನಂದರ ವಿವೇಕವನ್ನು ಬಳಸ್ಕೊಂಡು ಆ ಕನ್ನಡಿಯಲ್ಲಿ ನಿಮ್ಮನ್ನು ನೀವು ನೋಡ್ಕೊಳ್ಳಿ, ನೀವು ಮಾಡ್ತಾ ಇರೋ ಸರಿನಾ? ಆ ಮೊದಲು ಆ ಸ್ವಾಮಿನ, ಆ ಕುಂಕುಮವಾಲನ ಖಂಡಿಸ್ರಿ ಮೊದಲು, ಆ ಮಾತು ವಾಪಸ್ ತಗೊಂತ ಹೇಳ್ರಿ, ಬುದ್ಧಿನಾರ ಹೇಳ್ರಿ. ಈಗ ವಾಪಸ್ ತಗೊಂಡ್ರೂ ಆಗಲ್ಲ. ಈಗ ಅವ್ನು ಕೊಲೆ ಮಾಡ್ಬಿಟ್ಟು ತಪ್ಪಾಯ್ತು ಅಂತ ಅಂದ್ಬಿಟ್ರೆ ಅದು ಸರಿ ಹೋಗ್ಬಿಡುತ್ತಾ? ಆ ಕೊಲೆ ನ್ಯಾಯ ಸಿಗುತ್ತಾ? ಅದಕ್ಕೇನು ಮುಂದೆ ಕೋರ್ಟ್ ಪ್ರೊಸೀಡಿಂಗ್ಸ್ ಏನಿದೆಯೋ, ಕಾನೂನು ಕ್ರಮ ಏನಿದೆಯೋ ಅದನ್ನು ತಗೊಳ್ತಾರೆ. ಇನ್ನು ನಮ್ಮ ಯತ್ನಾಳ ಬುದ್ಧಿವಂತರು ಹೇಳ್ತಾರೆ ಏನಂತ ಅಂದರೆ, ದೇವ್ರುಗಳಿಗೆ ಬೈತಾರೆ, ದೇವ್ರುಗಳಿಗೆ ಬೈತಾರೆ. ದೇವ್ರಂದ್ರೆ ಎಷ್ಟೋ ಇರೋದು ಪುಣ್ಯಾತ್ಮ, ಯೋಚನೆ ಮಾಡೋ. ಸ್ವಲ್ಪ ತಲೆಯಲ್ಲಿ ಬುದ್ಧಿ ಇದೆಯಾ ಯತ್ನಾಳ್ ನಿಮಗೆ? ಯೋಚನೆ ಮಾಡು, ಎಷ್ಟು ದೇವರಿರೋದು.
ಏಕಂ ಸತ್ ವಿಪ್ರ ಬಹುದ ವದಂತಿ, ದೇವನೊಬ್ಬ ನಾಮ ಹಲವು. ನಾಮ ನೀವು ಬೇಕಾದ ಇಟ್ಕೊಳ್ರಿ, ಯಾರು ಕೇಳಲ್ಲ. ವಚನಾಂಕಿತಗಳ ಬಗ್ಗೆ ಮಾತಾಡ್ತೀಯಲ್ಲ ಮಾರಾಯ, ಎಷ್ಟು ವಚನ ಬರ್ತಾವ ನಿನಗೆ? ಎಷ್ಟು ವಚನ ಕಲ್ತಿದ್ಯ? ಎಷ್ಟು ವಚನ ಅಧ್ಯಯನ ಮಾಡಿದ್ಯಾ? ವಚನ ಅಧ್ಯಯನ ಮಾಡಿದ್ರೆ ನಿನ್ನ ಪರಿಸ್ಥಿತಿ ಹಿಂಗಿರ್ತಿತ್ತ? ಎಲ್ಲೆಲ್ಲೋ ಇರ್ತಿದ್ದೆ. ವಚನ ಅಧ್ಯಯನ ಮಾಡಿ ನೀನು ಶಾಂತನಾಗಿದ್ರೆ, ಒಬ್ಬ ತತ್ವನಿಷ್ಠನಾಗಿ ಬಾಳಿದ್ರೆ ನಿನ್ನ ಸ್ಥಾನ ಇನ್ನೂ ಎಲ್ಲೆಲ್ಲೋ ಹೋಗ್ತಿತ್ತು. ಅಂಥದ್ರಲ್ಲಿ ಇವತ್ತೊಬ್ಬ ಅನಾಥನಂಗೆ ಪಕ್ಷದಿಂದ ಹೊರಗಾಕ್ಸ್ಕೊಂಡು ಅನಾಥನಂಗೆ ಅಡ್ಡಾಡ್ತಿದ್ಯಾ. ಆದರೂ ಬಿದ್ದರೂ ಮೀಸೆ ಮಣ್ಣಾಗ್ಲಿಲ್ಲ ಅನ್ನಂಗೆ ಬಾಯಿ ಹರಿಬಿಟ್ಕೊಂಡು ಅಡ್ಡಾಡ್ತಿದೆಯಲ್ಲ. ಮುಂದಿನ ಚುನಾವಣೆಯಲ್ಲಿ ಪಾಠ ಕಲಿಸ್ತಾರೆ ನಿಮ್ಮ ಪ್ರಜೆಗಳೇ, ನಿಮ್ಮ ಮತದಾರರೇ ನಿನ್ಗೆ ಪಾಠ ಕಲಿಸ್ತಾರೆ. ಒಂದು ಸ್ವಲ್ಪ ಕಾಯ್ತಾ ಇರೋ. ಅವಾಗ BJPಯಿಂದ ಗೆದ್ದು ಬಂದಿರೋದು ನೀನು, ಪಕ್ಷೇತರನಾಗಲ್ಲ. ಯಾವಾಗಲೂ ಪಕ್ಷೇತರನಾಗಿ ಗೆದ್ದು ಬಂದಿದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದರೆ ಈ ಕಳಸಾರಿ ಅಂತೂ BJPಯಿಂದ ಗೆದ್ದು ಬಂದಿರೋದು. ಆದ್ರಿಂದ ಪಕ್ಷೇತರನಾಗಿ ನಿಂತು ಈಗ ಹೇಳ್ತೀಯಲ್ಲ ನನಗೆ ಸಾವಿರ ಓಟು ಬೇಡ, ಆಮೇಲೆ ಈಗ ಮತ್ತೆ ನೀನು ಇವ್ರದ್ದು ಎಲ್ಲ ಬೆನ್ನು ಕಟ್ಟಿದೆ ಅಂದರೆ ಇನ್ನೂ ಅನೇಕ ಜನ ವಿರೋಧಿಗಳನ್ನು ಸೃಷ್ಟಿಸ್ಕೊಳ್ತೀಯ. ಹಿಂದುತ್ವದ ಹೆಸರಿನಲ್ಲಿ ಇಂಥ ಕೀಳು ರಾಜಕೀಯವನ್ನು ಮಾಡಬೇಡಿ. ದೇವನೊಬ್ಬ ನಾಮ ಹಲವು ಅಂದರೆ ಪರಮಾತ್ಮ ನಿರಾಕಾರ ನಿರ್ಗುಣ. ಇನ್ನು ಶರಣರ ವಚನಗಳ ಪ್ರಕಾರ ನಾನು ಮಾತಾಡಕ್ಕೆ ಹೋದರೆ ಬೇಡ, ಅದು ಸಮಯ ಇಲ್ಲ ಇವಾಗ. ಮತ್ತು ನಿಮ್ಮಂಥವ್ರಿಗೆ ಅಂಥ ವಚನಗಳನ್ನು ಕೋಟ್ ಮಾಡಿ ಹೇಳೋ ಅಗತ್ಯ ಇಲ್ಲ. ಇನ್ನು ಆ ಸ್ವಾಮಿಗಳು ಹಾಗೆ ಬೈದರು, ಈ ಸ್ವಾಮಿಗಳು ಹೀಗೆ ಬೈದರು ಅಂತ ಹೇಳ್ತೀರಲ್ಲ, ನಿಮಗೆ ಇಷ್ಟು ದಿವಸ ಯಾಕೆ ನೀವು ಏನು ಇಟ್ಕೊಂಡಿದ್ರಪ್ಪ? ನೀವು ಬುದ್ಧಿ ಎಲ್ಲಿಟ್ಟಿದ್ರಿ? ನೀವು ಎಲ್ಲಿಟ್ಟಿದ್ರಿ? ಕಾನೂನಾತ್ಮಕ ಹೋರಾಟ ಮಾಡ್ಬೋದಾಗಿತ್ತಲ್ಲ. ಯಾರೇ ಆಗಲಿ ಅವಾಚ್ಯ ಶಬ್ದಗಳು, ಕುಶಬ್ದಗಳು, ಇನ್ನೊಬ್ರಿಗೆ ನೋಯಿಸ್ತಕ್ಕಂಥದ್ದನ್ನ ಯಾರೇ ಮಾತಾಡಿದ್ರು, ಅಸಂವಿಧಾನಿಕ ಪದಗಳನ್ನು ಯಾರೇ ಬಳಸಿದ್ರು ತಪ್ಪು. ಅದು ನಾನೇ ಬಳಸಲಿ, ಇನ್ನೊಬ್ಬ ಸ್ವಾಮೀಜಿನೇ ಬಳಸಲಿ, ಯಾರೇ ಬಳಸಲಿ. ಈಗ ಯತ್ನಾಳ್ ಅವ್ರ ಮೇಲೂ ನಿಂದೇನಾದ್ರೂ ಅಸಂವಿಧಾನಿಕ ಶಬ್ದ ಬಂದರೆ ಅದ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ, ಅದಂತೂ ಗ್ಯಾರಂಟಿ. ಹುಷಾರಾಗಿ ಮಾತಾಡ್ಬೇಕು. ಇನ್ಮೇಲೆ ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೀವಿ. ನಾವು ಏನು ಈ ಗುಂಡಗಳ ಥರ ಮಾತಲ್ಲಿ ಹೊಡೆದಾಟಕ್ಕೆ ಬಡದಾಟಕ್ಕೆ ನಮಗೆ ಅದ್ರ ಇಷ್ಟ ಇಲ್ಲ. ದಯವೇ ಧರ್ಮದ ಮೂಲ ನಮ್ಮದು. ಎಲ್ಲರಿಗೂ ದಯೆ ತೋರಿಸ್ತಕ್ಕಂಥದ್ದು. ಇನ್ನು ನಿಮ್ಮ ದೇವತೆಗಳು, ಅವು ದೇವರಂತ ಬಳಸಬೇಡ. ಇನ್ನು ದೇವತೆಗಳ ಬಗ್ಗೆ ಯಾರೇ ಅಪಶಬ್ದ ಮಾತಾಡಿದರೆ ಅದು ತಪ್ಪು. ಆವಾಗ ನೀವು ಕಾನೂನಾತ್ಮಕ ಕ್ರಮ ತಗೊಳಕ್ ನಿಮಗೆ ಈ ಅವಕಾಶ ಇದೆಯಾ, ತಾಕತ್ತಿದೆಯಾ? ಮಾಡಿ, ಖಂಡಿತ ಮಾಡಿ. ಕಾನೂನಾತ್ಮಕ ಹೋರಾಟ ಮಾಡೋದಾದರೆ ನಮ್ಮ ಸ್ವಾಗತ ಇದೆ. ಅದಕ್ಕೆ ನಮ್ಮ ಸ್ವಾಮೀಜಿಗಳಿಗೂ ನಾನು ಹೇಳೋದು, ನೀವು ನಮ್ಮವರೆಲ್ಲರೂ ಕೂಡ ಅಷ್ಟೇ ಇನ್ನೊಬ್ಬರ ಭಾವನೆಗಳಿಗೆ ಪೆಟ್ಟು ಕೊಡುವಂಥ ರೀತಿಯಲ್ಲಿ ಮಾತಾಡಬೇಡಿ. ಅಂದರೆ ಜನರನ್ನ ಮೆಚ್ಚೋಕ್ಕೋ, ಚಪ್ಪಾಳೆ ಹೊಡೆಸ್ಕೊಳ್ಳೋಕ್ಕೋ, ಯಾವುದೋ ಕಾರಣಕ್ಕೂ ಇನ್ನೊಬ್ಬರನ್ನ ಮೆಚ್ಚೋಕ್ಕೋಸ್ಕರ ನೀವು ಇನ್ನೊಬ್ಬರ ಭಾವನೆಗಳಿಗೆ ನೋವು ಮಾಡಬೇಡಿ, ನೋವು ಮಾಡಬಾರ್ದು. ಯಾವುದೇ ದೇವತೆಗಳಿಗೆ ಅಪಶಬ್ದವನ್ನು ಕುಶಬ್ದವನ್ನು ಬಳಸಬೇಡಿ. ಯಾಕೆಂದರೆ ಆ ದೇವತೆಗಳನ್ನು ಪೂಜೆ ಮಾಡ್ತಕ್ಕಂಥವ್ರು ಇರ್ತಾರೆ. ನಮ್ಮ ಧರ್ಮ ಏನು ಹೇಳುತ್ತೋ ವಚನ ಸಾಹಿತ್ಯದ ಆಧಾರದ ಮೇಲೆ ಮಾತಾಡಿ. ನೀವು ಮಾತಾಡೋ ಥರ ಮಾತಾಡೋಕ್ಕೆ ಹೋಗಿ ಇನ್ನೊಬ್ರಿಗೆ ತೊಂದರೆ ಮಾಡೋಕ್ಕೆ ಹೋಗಬೇಡಿ, ಇನ್ನೊಬ್ಬರ ಭಾವನೆಗಳನ್ನು ನೋಯಿಸಬೇಡಿ. ಇನ್ನೊಬ್ಬರ ಭಾವನೆಗಳನ್ನು ನೋಯಿಸಿದ್ರೆ ಕಾನೂನಾತ್ಮಕ ಹೋರಾಟನೂ ಬೇಕಾಗಿಲ್ಲ, ನಿಮಗೆ ಶಿಕ್ಷೆ ಆಗುತ್ತೆ ಯಾರಿಗೆ ಆದರೂ ಅಷ್ಟೇ. ಸಾವಿರಾರು ಜನರ ಭಾವನೆಗಳನ್ನು ನೋಯಿಸಿದರೆ ದೈವಿ ಏನಂತಾರೆ, ದೈವ ಅಂತ ಕರೀತಾರೆ. ಸಮಾಜ ಅಂದರೆ ದೈವ, ಸಮಾಜ ಅಂದರೆ ದೇವರು, ಜಂಗಮ ಅಂತ ಹೇಳಿದಾರೆ ಬಸವಣ್ಣವರು. ಸಮಾಜದ ಮನಸ್ಸನ್ನು ನಾವು ನೋಯಿಸಬಾರ್ದು ಯಾವುದೇ ರೂಪದಲ್ಲೂ ಅಷ್ಟೇ. ಅದಕ್ಕೆ ನಾನು ಹೇಳೋದು, ಎಲ್ಲರಿಗೂ ನಾವು ಮನುಷ್ಯರು, ನಮ್ಮ ಸಹೋದರರು. ನೀವು ಯಾರೇ ಇರಪ್ಪ ಭಾರತೀಯರು. ಯತ್ನಾಳ್ ನೀವು ಮಾತಾಡೋದು ನೋಡಿದರೆ ಅಲ್ಲೋ ನೀನು ತಾಲಿಬಾನ್ ಅಂತೀಯ, ನಕ್ಸಲೈಟ್ಸ್ ಅಂತೀಯ. ನಮಗೆ ನಕ್ಸಲ್ವಾದವನ್ನು ನಿಲ್ಲಿಸಬೇಕು ಅಂತ ಹೇಳಿ ಅಮಿತ್ ಶಾ ಅವರು 31ರೊಳಗಡೆ, ಮಾರ್ಚ್ 31, 2026ರೊಳಗಡೆ ನಕ್ಸಲ್ವಾದ ಅಂತ್ಯ ಆಗಬೇಕು ಅಂತ ಹೇಳ್ತಿದ್ದಾರೆ. ಅಷ್ಟೇ ಹೋರಾಟ ಮಾಡ್ತಿದ್ದಾರೆ. ಅಲ್ಲಿ ಪೊಲೀಸರು ಜೀವ ಕೊಟ್ಟು ಹೋರಾಟ ಮಾಡ್ತಿದ್ದಾರೆ. ನೀನು ನಮಗೆ ನಕ್ಸಲ್ ಅಂತ ಕರೀತೀಯಲ್ಲ, ನೀನೊಬ್ಬ ಪ್ರಜಾಪ್ರಭುತ್ವವಾದಿನ ನೀನು? ನಿನಗೆ ಶಾಸಕ ಆಗಕ್ಕೆ ಯೋಗ್ಯತೆ ಇದೆಯಾ? ನಿನ್ನ ನಾಲ್ಗೆ ಚೆನ್ನಾಗಿದೆಯಾ? ಒಬ್ಬ ವಿದ್ಯಾವಂತನ ಥರನೂ ಮಾತಾಡಲ್ಲ ನೀನು. ಹುಚ್ಚಿಡ್ದಿದೀಯಾ? ಓ, ಹುಚ್ಚಿಡ್ದಿದ್ರೆ ಹೇಳ್ರಿ, ಆ ನಿಮ್ಯಾನ್ಸಲ್ಲೋ ಡಿಮ್ಯಾನ್ಸಲ್ಲೋ ಇಬ್ರಿಗೂ, ಕುಂಕುಮವಾಲನಿಗೆ ನಿನಗೆ ಅಕ್ಕಪಕ್ಕದ ಹಾಸಿಗೆ ಒಂದು ಬೆಡ್ ಆದ್ರೂ ಬುಕ್ ಮಾಡೋಣ ಅಂತ ಹುಚ್ಚಿಡ್ದಿದ್ರೆ ಆ ಥರ ಮಾತಾಡಬೇಡಿ, ಮನುಷ್ಯತ್ವ ಅಲ್ಲ ಅದು. ಆಮೇಲೆ ತಾಲಿಬಾನ್ಗಳಂತೀರಿ, ಆ ತಾಲಿಬಾನಿಗಳು ಏನೇನು ನಡ್ಕೊಂತಿದಾರೆ ಅಲ್ಲಿ ಆಫ್ಘಾನಿಸ್ತಾನದಲ್ಲಿ, ಹೋಗಿ ಬರ್ರಿ, ಅಥವಾ ನೀವು ಅಲ್ಲೇ ಇರ್ರಿ ಸ್ವಲ್ಪ ದಿವಸ, ಗೊತ್ತಾಗ ನಿಮ್ಗೆ ಉಳಿಸೋದೇ ಇಲ್ಲ ಅವರು. ತಾಲಿಬಾನ್ಗಳಿಗೆ ಹೋಲಿಸ್ತೀರಿ, ಒಂದು ಸ್ವಲ್ಪನಾದರೂ ಮನುಷ್ಯತ್ವ ಇದೆಯಾ ನಿಮಗೆ? ಮನುಷ್ಯತ್ವ ಇಟ್ಕೊಂಡು ಮಾತಾಡ್ರಿ. ತಾಲಿಬಾನಿಗಳು ಅಲ್ಲ ನಾವು, ನಕ್ಸಲೈಟ್ಸು ಅಲ್ಲ, ನಾವು ಭಾರತೀಯ ಪ್ರಜೆಗಳು. ನಿನ್ನನ್ನು ಭಾರತೀಯ ಒಳ್ಳೆ ಪ್ರಜೆ ಅಲ್ಲ ಅಂತಲೂ ಹೇಳ್ಬಿಟ್ಟಿದೆ ಸುಪ್ರೀಂ ಕೋರ್ಟು. ನಾವು ಒಳ್ಳೆ ಪ್ರಜೆಗಳಾಗಿ ಬಾಳಕ್ಕೆ ಇಷ್ಟಪಡ್ತೀವಿ. ಜೊತೆಗೆ ಸ್ವಾಮೀಜಿ, ಇನ್ನು ಕಾಷಾಯ ಎಂಬುದ್ರ ಬಗ್ಗೆ ಮಾತಾಡ್ತೀಯಾ ಯತ್ನಾಳ್? ಯಾವ ನೈತಿಕತೆ ಇದೆ ಮಾತಾಡೋಕ್ಕೆ ನಿನಗೆ? ಕಾಷಾಯ ಎಂಬರ ಕಾವಿ ಬಣ್ಣ ಅದು ಯಾವುದು ಗುತ್ತಿಗೆ ಅಲ್ಲ, ಯಾವುದೋ ಒಂದು ಸಂಸ್ಕೃತಿಗೋ ಯಾವುದೋ ಒಂದು ಸನಾತನಕ್ಕೋ ಗುತ್ತಿಗೆ ಅಲ್ಲ. ಲಿಂಗಾಯತ ಧರ್ಮದಲ್ಲಿ ಕಾಷಾಯ ಅಂಬರ ತೊಡಬೋದು ಅಂತ, ತೊಡಬಾರ್ದು ಅಂತ ಎಲ್ಲೂ ಹೇಳಿಲ್ಲ. ಕಾಷಾಯ ಅಂಬರ ತೊಟ್ಟು ಅದಕ್ಕೆ ತಕ್ಕನಾಗಿ ನಡೀಲಿಲ್ಲ ಅಂದ್ರೆ ಅವರು ಚನ್ನಬಸವಣ್ಣವ್ರು ಅದನ್ನ ಸರಿಯಲ್ಲ ಅಂತ ಹೇಳ್ತಾರೆ. ಕಾಷಾಯ ಅಂಬರ, ಕಾವಿ ಬಟ್ಟೆ ಅಥವಾ ಯಾವುದೇ ಬಟ್ಟೆಗಳು, ಯಾವುದೇ ಬಣ್ಣ, ಯಾರು ನೀವೇನು ಗುತ್ತಿಗೆ ತಗೊಂಡಿಲ್ಲ, ನೀವೇನಾದ್ರ ಮೇಲೆ ಏನದು ಸಾಧಿಸಿಲ್ಲ, ಹಕ್ಕು ಸಾಧಿಸಿಲ್ಲ, ಗುತ್ತಿಗೆ ತಗೊಂಡಿಲ್ಲ. ಅದನ್ನು ಹಾಕೊಳ್ಳೋಕೆ ಎಲ್ರಿಗೂ ಅಧಿಕಾರ ಇದೆ, ಗೊತ್ತಾಯ್ತಲ್ವಾ? ಲಿಂಗಾಯತ ಧರ್ಮದ ಬಗ್ಗೆ ಮಾತನಾಡುವ ನೈತಿಕ ಹಕ್ಕು ನಿಮಗಿಲ್ಲ, ಕುಂಕುಮವಾಲನಿಗೂ ಇಲ್ಲ. ಯಾಕಂದ್ರೆ ಅವನು ಸ್ವತಃ ಲಿಂಗಾಯತ ಧರ್ಮದ ಅನ್ನ ತಿಂತಾ ಇದ್ರು ಕೂಡ, ಆ ಪೀಠದ ಮೇಲೆ ಕೂತಿದ್ರು ಲಿಂಗಾಯತ ಧರ್ಮ ಪಾಲಿಸ್ತಾ ಇಲ್ಲ. ಇನ್ನು ನಿನಗೂ ಅಷ್ಟೇ ಪತ್ನಿ ಪಾಟೀಲ್, ಏನು ಬಸವನಗೌಡ ಪಾಟೀಲ್ ಯತ್ನಾಳ್, ನಾನು ಏಕವಚನ ಬಳಸ್ತಾ ಇದ್ದೀನಿ, ಅದು ಪರವಾಗಿಲ್ಲ, ಜನಪ್ರತಿನಿಧಿ ಅನ್ನೋ ಕಾರಣಕ್ಕೆ ಶಾಸಕರೇ ಅಂತ ಹೇಳ್ತೀನಿ. ಯಾಕೆ ಜನಪ್ರತಿನಿಧಿಗಳಿಗೆ ಬೆಲೆ ಕೊಡೋಣ, ಯತ್ನಾಳಿಗೆ ಬೆಲೆ ಕೊಡದೇ ಇದ್ರೂ ಶಾಸಕನಾಗಿ ಬೆಲೆ ಕೊಡ್ತೀನಿ ನಾನು. ನಿಮಗೂ ನೈತಿಕವಾಗಿ ಹಕ್ಕಿಲ್ಲ ಲಿಂಗಾಯತ ಧರ್ಮದ ಬಗ್ಗೆ ಮಾತಾಡೋಕ್ಕೆ, ನೈತಿಕ ಹಕ್ಕಿಲ್ಲ, ಯಾಕೆ ಅಭ್ಯಾಸ ಮಾಡಿಲ್ಲ. ಹಂಗೇನಾದರೂ ನಿಮಗೆ ನೈತಿಕತೆ ಇರಬೇಕು ಅಂದರೆ, ಆಮೇಲೆ ಕೆಲವು ಮಾಧ್ಯಮಗಳವ್ರಿಗೂ ನಿಮಗೂ ಹಕ್ಕಿಲ್ಲ, ಯಾಕಂದರೆ ನೀವು ಅಧ್ಯಯನನೇ ಮಾಡಿಲ್ಲ, ಓದಿಲ್ಲ, ಸುಮ್ಮನೆ ಅಲ್ಲೊಂದಷ್ಟು ಕೇಳ್ಕೊಂಡು ಇಲ್ಲೊಂದಷ್ಟು ಕೇಳ್ಕೊಂಡು ನಿಮಗೆ ಏನೋ ದುಡ್ಡು ಕೊಟ್ಟಿದ್ದಾರೆ ಕಾಣುತ್ತೆ. ಪ್ರಾಯೋಜಕತ್ವ ಅವ್ರನ್ನ ಅಷ್ಟೇ ಯಾಕೆ ಕರಿತೀರಾ?
ಕರೀರಿ, ನಮ್ಮನ್ನು ಕರೀರಿ, ಮಾತಾಡ್ರಿ, ಫೋನಲ್ಲಿ ಮಾತಾಡಿಸ್ರಿ. ಅಲ್ಲಿ ಬಂದಾಗ ಇಬ್ಬರು ಮೂರು ಜನ ಸೇರಿಸಿ ಕೂಗಾಡಿಸ್ಬಿಡ್ತೀರಾ. ಈಗ ಫೋನಲ್ಲಿ ಮಾತಾಡಿ, ಚರ್ಚೆ ಮಾಡಿ, ತತ್ವ ಹಿಡಿದು ಮಾತಾಡೋಣ ಬನ್ನಿ. ಯಾರು ಮಾತಾಡ್ತೀರಾ ನನ್ನ ಜೊತೆ ಮಾತಾಡಿ, ಕೇಳಿ, ಪ್ರಶ್ನೆಗಳನ್ನು ಕೇಳಿ, ಸಮಾಧಾನ ನಿಜವಾಗ್ಲೂ ತಿಳ್ಕೊಬೇಕು ಅಂತಿದ್ರೆ ಕೇಳ್ಕೊಳ್ಳಿ. ನೋಡಿ, ನೀವು ಯಾರನ್ನಾದರೂ ಕಣ್ ತಪ್ಪಿಸ್ಬೋದು, ನಿಮ್ಮ ಚಿತ್ತದ ಕಣ್ಣನ್ನು ನೀವೇ ಹೆಂಗೆ ತಪ್ಪಿಸ್ತೀರಾ? ಮೀಡಿಯಾದವರು ಕೆಲವು ಟಿವಿ ಅವ್ರಿಗೆ ನಾನು ಕೇಳ್ತೀನಿ, ನಿಮ್ಮ ಚಿತ್ತದಲ್ಲಿರೋ ನಿಮ್ಮ ಅರಿವು ಬುದ್ಧಿನ ಹೆಂಗೆ ನೀವು ಮೋಸ ಮಾಡ್ತೀರಾ? ನಿಮ್ಮ ಬುದ್ಧಿ ಹೇಳ್ತಾ ಇಲ್ಲ, ಒಬ್ಬರ ಕಡೆ ಒಬ್ರಿಗೆ ಮಾತ್ರ ಅವಕಾಶ ಕೊಡ್ತಾ ಇದ್ದೀರಲ್ಲ, ಒಬ್ರದೇ ಪ್ರಚಾರ ಮಾಡ್ತಿದ್ದೀರಲ್ಲ, ದುಡ್ಡು ತಗೊಂಡಿದ್ದೀರ ಅವ್ರ ಹತ್ರ, ಪ್ರಾಯೋಜಕತ್ವನ ಪ್ರಾಯೋಜಕರು ಅಂತ ಹೇಳಿ ಆ ಕಾರ್ಯಕ್ರಮಕ್ಕೆ ಬೇರೆ ಬೇರೆಯವ್ರದ್ದೆಲ್ಲ ಪ್ರಾಯೋಜಕತ್ವ ತಗೊಂಡು ಅವ್ರಿಗೆ ಮೋಸ ಮಾಡ್ತಿದ್ದೀರಲ್ಲ, ಇವ್ರನ್ನ ಪ್ರಾಯೋಜಕರ ಥರ ಬಿಂಬಿಸ್ತಿದ್ದೀರಲ್ಲ, ಯಾವ ಹಕ್ಕಿದೆ? ಕೆಲವು ಟಿವಿ ಅವ್ರಿಗೆ ನಾನು ಕೇಳ್ತೀನಿ, ಯತ್ನಾಳ್ ಅವ್ರು ಮೆರೆಸ್ತಕ್ಕಂಥವ್ರಿಗೆ ಮತ್ತೆ ಕುಂಕುಮ ಮೆರೆಸ್ತಕ್ಕಂಥವ್ರಿಗೆ ಎಲ್ಲರನ್ನೂ ಮಾತಾಡಿಸಿ, ಎದುರಾಳಿನೂ ಮಾತಾಡಿಸಿ. ಆಮೇಲೆ 28 ಜನ ಕರೆದು ಗಲಾಟೆ ಮಾಡಿಸ್ಬೇಡಿ, ಒಬ್ಬೊಬ್ಬರನ್ನೇ ಕೂಡಿಸ್ಕೊಳ್ಳಿ, ಚರ್ಚೆ ಮಾಡಿ. ಅವ್ರು ಸರಿಯಾಗಿ ಉತ್ತರ ಕೊಡ್ಲಿಲ್ವಾ ಕೈ ಬಿಡಿ. ಅದನ್ನ ಅಂದರೆ 21ನೇ ಶತಮಾನದಲ್ಲಿ ಬಾಳ್ತಾ ಇದ್ದೀವಿ ನಾವೆಲ್ಲ. ಆದ್ದರಿಂದ ಇದು ಜ್ಞಾನದ ಯುಗ, ವಿಜ್ಞಾನದ ಯುಗ. ಜ್ಞಾನ, ವಿಜ್ಞಾನ, ಶಾಂತಿ, ಸಮಾಧಾನ ಇಂಥ ಯುಗದಲ್ಲಿ ಇದ್ಕೊಂಡು ನೀವು ಶಿಲಾಯುಗದವ್ರ ಥರ ಬಾಳ್ತಾ ಇದ್ದೀರಲ್ಲ, ಅಥವಾ ಏನು ಆ ತಾಲಿಬಾನಿಗಳ ನಡೆನುಡಿ ತೋರಿಸ್ತಿರೋರು ನೀವು. ಅದರಲ್ಲಿ ಇಬ್ಬರು ತಾಲಿಬಾನಿಗಳ ಥರ ನಿಮಗೆ ಅಧಿಕಾರ ಇಲ್ಲ ಅಂತ ಸುಮ್ಮನೆ ಕೂತಿದ್ದೀರ ನೀವು, ಕುಂಕುಮವಾಲ ಮತ್ತು ಯತ್ನಾಳ್ ನೀವಿಬ್ಬರು. ಇನ್ನೂ ಅಧಿಕಾರ ಇದ್ದಿದ್ರೆ ನಿಮಗೆ ಕೊಂದ್ರೆ ಯಾರನ್ನು ಕೊಂದ್ರು ಜೈಲಿಗೆ ಹಾಕಲ್ಲ ಅಂದಿದ್ರೆ ನೀವು ಅದನ್ನು ಮಾಡೋರೆ. ನೀವು ಈಗಾಗಲೇ ಮಾಡಿದಾನೆ ಅಂತ ಸುದ್ದಿ ಇದೆ, ಅದೇನಾರ ಇರಲಿ, ಅದು ಪರಮಾತ್ಮನಿಗೆ ಗೊತ್ತು, ಕಾನೂನಿಗೆ ಗೊತ್ತು, ಅದಕ್ಕೆ ಏನು ಶಿಕ್ಷೆ ಆಗುತ್ತೋ ಆಗತ್ತೆ. ಅದಕ್ಕೆ ಯಾವ ಆಧಾರಗಳಿಲ್ಲದೆ ನಮ್ಮ ಆಧಾರಗಳು ನಮಗೆ ಸಿಕ್ಕಿಲ್ಲ. ಅದೇನೇ ಇರಲಿ, ವಿಧಿಗೆ ಎದರ್ರಿ. ನೀವು ದೇವರು ದೇವರು ಅಂತ ಹೇಳ್ತಿದ್ದೀರಲ್ಲಪ್ಪ, ಆ ಪರಮಾತ್ಮನಿಗೆ ಎದರ್ರಿ. ನಿಮ್ಮ ಹೃದಯದಲ್ಲೇ ಇದ್ದಾನೆ ಅವನು. ನಿಮ್ಮ ಪ್ರಯಾಗರಾಜದಲ್ಲೋ, ವಾರಣಾಸಿಲೋ, ಕಾಶಿಲೋ, ತಿರುಪತಿಲೋ ಇಲ್ಲ. ಒಬ್ಬರು ಹೇಳಿದಾರೆ ನೋಡ್ರಿ, ಅದ್ವೈತ ಸ್ವಾಮಿಗಳು ಮಾತಾಡೋದು ಬರ್ತಾ ಇದೆ. 35 ವರ್ಷ ಶಬರಿಮಲೆಗೆ ಹೋಗ್ತೀರಿ, ತಿರುಪತಿಗೆಲ್ಲ ಪಾದಯಾತ್ರೆ ಮಾಡ್ತೀರಿ, ಜ್ಞಾನ ಇಲ್ಲದೆ ಹೋದರೆ ನಿಮ್ಮ ಸ್ವಾಮಿಗಳೇ ಹೇಳ್ತಾ ಇರೋದು. ನೀವು ಯಾವುದು ಹಿಂದೂ ಅಂತೇಳಿ ನೀವು ಕೊಚ್ಕೊಂತ ಇದ್ದೀರಲ್ಲ, ಅವರೇ ಅದ್ವೈತವಾದಿಗಳೇ ಹೇಳಿದ್ದಾರೆ, ನೀವು ಜ್ಞಾನಹೀನರಾಗಿ ಜ್ಞಾನ ಇಲ್ಲದೆ ಎಷ್ಟು ಅಡ್ಡಾಡಿದ್ರು ಏನು ಉಪಯೋಗ ಇಲ್ಲ. ನಾವು ಅದೇ ಹೇಳ್ತಿರೋದು, ನಾವು ಅದನ್ನೇ ಹೇಳ್ತಾ ಇರೋದು. ಆಮೇಲೆ ಕುಡಿತದ ಬಗ್ಗೆ, ಮಾಂಸಾಹಾರದ ಬಗ್ಗೆ ಮಾತಾಡಿದ್ದೀವಿ. ಯಾರು ಮಾತಾಡಿದ್ದಾರೆ ಸ್ವಾಮೀಜಿಗಳು? ಯಾರು ಕುಡಿದಿದ್ದಾರೆ ಸ್ವಾಮೀಜಿಗಳು? ಮಾಂಸಾಹಾರಿಗಳು ಯಾರು ಮಾಡಿದ್ದಾರೆ? ಮಾಡ್ಬೋದು ಅಂತ ಯಾವ ಸ್ವಾಮೀಜಿ ಹೇಳಿದ್ದಾರೆ? ಆಧಾರ ತೋರಿಸಿ, ಆಧಾರ ತೋರಿಸಿ. ನಾವು ಇವತ್ತು ಅವ್ರನ್ನ ನಾವು ಪ್ರಶ್ನೆ ಮಾಡ್ತೀವಿ, ಅವ್ರ ವಿರುದ್ಧನೂ ಕಾನೂನಾತ್ಮಕ ಕ್ರಮ ತಗೊಳಕ್ ನಾವು ಯೋಚನೆ ಮಾಡ್ತೀವಿ. ಯಾರೋ ಸಾಹಿತಿ ಮಾತಾಡಿರ್ಬೋದು, ಯಾರೋ ವಿದ್ವಾಂಸ ಮಾತಾಡಿರ್ಬೋದು, ಅಥವಾ ಅವರು ಕುಡುಕರೇ ಇರ್ಬೋದು ಮಾತಾಡಿರೋರು, ನಮಗೆ ಗೊತ್ತಿಲ್ಲ. ಅಂಥವ್ರದ್ದಿದ್ರೆ ದಾಖಲೆ ತೋರಿಸಿ, ನಮಗೆ ದಾಖಲೆ ಕೊಡಿ. ಆಮೇಲೆ ಕುಡ್ತ ಮತ್ತು ಮಾಂಸಾಹಾರಕ್ಕೆ ಲಿಂಗಾಯತ ಧರ್ಮದಲ್ಲಿ ಅವಕಾಶ ಇಲ್ಲ.
ಬಸವಣ್ಣವ್ರು ಹೇಳ್ತಾರೆ, ಕೊಲ್ಲೆನೆಯ ಪ್ರಾಣಿಗಳ ಮೆಲ್ಲೆನೆಯ ಬಾಯಿಚ್ಛೆಗೆ, ಒಲ್ಲೆನೆಯ ಪರಸತಿಯರ ಸಂಗಮ, ಬಲ್ಲೆನೆಯ ಮುಂದೆ ಕೇಳುಂಟೆಂಬುದಂತಾರೆ. ಅಂಗದಿಚ್ಛೆಗೆ ಮದ್ಯಮಾಂಸವು ತಿಂಬರು, ಕಂಗಳಿಚ್ಛೆಗೆ ಪರವಧುವ ನೆರೆವರು, ಲಿಂಗಲಾಂಛನಧಾರಿಯಾದಲ್ಲಿ ಫಲವೇನು, ಲಿಂಗಪಥವ ತಪ್ಪಿ ನಡೆಯುವವರಿಗೆ ನಾಯಕ ನರಕ ಅಂತ ಹೇಳ್ತಾರೆ. ಇದಕ್ಕೆ ಅವಕಾಶ ಇಲ್ಲ ನಮ್ಮಲ್ಲಿ. ಮದ್ಯಪಾನ ಕದ್ ಕದ್ ಮಾಡ್ಬೋದು, ಎಲ್ಲ ಧರ್ಮದಲ್ಲೂ ಇದ್ದಾರೆ, ಎಲ್ಲ ಜನಾಂಗದಲ್ಲೂ ಇರ್ತಾರೆ, ಅದ್ರ ಬಗ್ಗೆ ಆ ಮಾತು ಬೇರೆ. ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಯಾವ ಸ್ವಾಮೀಜಿಗಳು ಅದನ್ನು ಸಮರ್ಥಿಸಿದ್ದಾರೆ? ಅದರ ಕೊಡಿ, ತಗೊಂಬನ್ನಿ, ಚರ್ಚೆ ಕೂತ್ಕೊಳ್ಳಿ. ಆ ಸ್ವಾಮೀಜಿಗಳನ್ನ ಹಂಗೇನಾದರೂ ಮಾಂಸಾಹಾರ ಮಾಡ್ಬೋದು, ಮದ್ಯಪಾನ ಮಾಡ್ಬೋದು ಅಂದರೆ ನಾವು ಅವ್ರಿಗೆ ಕ್ಷಮೆ ಕೇಳಿಸೋಣ. ಹಿಂದೆ ಒಂದ್ಸಾರಿ ಒಬ್ರು ಸ್ವಾಮೀಜಿ ಹೇಳಿಕೆ ಕೊಟ್ಟು ಅವರೀಗ ಆಗಲೇ ಅವನತಿಗೆ ಒಳಗಾಗಿದ್ದಾರೆ, ಗೊತ್ತಾಗಿದೆ ನಿಮಗೆಲ್ಲ. ಅಂಥ ಕೆಲಸ ಯಾರು ಮಾಡಬೇಡಿ, ನಮ್ಮಲ್ಲಿ ಇಲ್ಲ ಆ ಥರದ್ದು. ಮಾಂಸಾಹಾರಕ್ಕಾಗಲಿ ಮದ್ಯಪಾನಕ್ಕಾಗಲಿ ಲಿಂಗಾಯತ ಧರ್ಮದಲ್ಲಿ ಅವಕಾಶ ಇಲ್ಲ. ಇನ್ನು ಕೊನೆಯದಾಗಿ ಮೋದಿಯವರ ಪ್ರಯತ್ನ ಇಡೀ ವಿಶ್ವದಲ್ಲಿ ನಮ್ಮ ದೇಶದ ಸ್ಥಾನಮಾನವನ್ನು ಎತ್ತರಿಸಿದ್ದಾರೆ ಮತ್ತು ಹೊಸ ಆರ್ಥಿಕತೆಗೆ ಹೊಸ ಹೊಳಪು ಕೊಟ್ಟಿದ್ದಾರೆ. ಆಮೇಲೆ ಪ್ರತಿಯೊಂದು ಕ್ಷೇತ್ರ, ಯಾವ ಕ್ಷೇತ್ರವನ್ನು ಉದಾಸೀನ ಮಾಡಿಲ್ಲ. ಮನೆಗೆ ನಲ್ಲಿ ನೀರು ಕೊಡೋದ್ರಿಂದ ಹಿಡ್ಕೊಂಡು ಸೈನಿಕರವರೆಗೆ ಎಲ್ಲರನ್ನೂ ಎಲ್ಲ ರೀತಿಯ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಅಂಥ ಒಬ್ಬ ಮಹಾನ್ ಪ್ರಧಾನಮಂತ್ರಿಯ ಪಕ್ಷದವ್ರು ನೀವಿದ್ದೀರಿ, ಅದು ನಿಮ್ಮ ಲಕ್ಷ್ಯದಾಗಿರಲಿ. ಯಾವುದೋ ಕಾಂಜಿ ಪಿಂಜಿ ಪಕ್ಷದಾಗಲೋ ಅಥವಾ ಏನೋ ಇವತ್ತು ಹುಟ್ಟಿ ನಾಳೆ ಸಾಯ್ತಕ್ಕಂಥ ಆ ರೀತಿ ಪಕ್ಷದಾಗಲ್ಲ ನೀವಿರೋದು. ನೀವಿರ್ತಕ್ಕಂಥದ್ದು ಕರ್ನಾಟಕದ BJPಯವರು ಆತ್ಮಾವಲೋಕನ ಮಾಡ್ಕೊಳ್ಳದೆ ಹೋದರೆ 28ಕ್ಕೆ ಬುದ್ಧಿ ಕಲಿಸ್ತಾರೆ ಅಂತ ಯಾರು ಮಾತಾಡ್ತಿದ್ದಲ್ಪ ಬಸವನಗೌಡ ಯತ್ನಾಳ್, ಅದು ಯಾರಿಗೆ ಪಾಠ ಕಲಿಸ್ತಾರೆ ನೋಡೋಣ, ಗೊತ್ತಾಯ್ತಲ್ವಾ? ನೀತಿಗೆಟ್ಟಂಥವ್ರಿಗೆ ಜನ ಪಾಠ ಕಲಿಸೇ ಕಲಿಸ್ತಾರೆ. ಅದು ಯಾವ ಪಕ್ಷದಾಗಾರ ಇರಲಿ, ಯಾವ ಜನನಾರ ಇರಲಿ, ಯಾವ ಕ್ಷೇತ್ರದಲ್ಲಾರ ಇರಲಿ, ಆ ನೈತಿಕತೆಯನ್ನು ಉಳಿಸ್ಕೊಳ್ಳಿ, ಪರಮಾತ್ಮನ ಸಾಕ್ಷಿಯಾಗಿ ಬಾಳ್ರಿ, ಆತ್ಮಸಾಕ್ಷಿ ಬೆಲೆ ಕೊಡಿ. ಆತ್ಮಸಾಕ್ಷಿ, ನಿಮಗೂ ಆತ್ಮ ಇದೆ, ನಿಮಗೂ ಹೃದಯ ಇದೆ, ವಿವೇಕ ಇದೆ, ಅದನ್ನು ಬಳಸ್ಕೊಳ್ಳಿ, ಅದಕ್ಕೆ ಬೆಲೆ ಕೊಟ್ಟು ಬದುಕ್ರಿ. ಆಮೇಲೆ ತಾತ್ಕಾಲಿಕ ಇದು ಕುಂಕುಮವಾಲಂದು ತಾತ್ಕಾಲಿಕ ಇದು. ಆದರೆ ಹಿಂದುತ್ವ ಅನ್ನುವಂಥದ್ದು, ಆಮೇಲಿಂದ ಏನು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನುವಂಥದ್ದು ಅವು ತಾತ್ಕಾಲಿಕ ಅಲ್ಲ. ಅವು ಖಾಯಂ ನೂರಾರು ವರ್ಷಗಳ ಕಾಲ, ಸಾವಿರಾರು ವರ್ಷಗಳ ಕಾಲ ಬದುಕಬೇಕಾದಂಥವು. ಅವಕ್ಕೆ ನಿಮ್ಮತನವನ್ನು, ನಿಮ್ಮ ವಿವೇಕಹೀನತೆಯನ್ನು ಅವುಗಳ ಮೇಲೆ ಅವುಗಳನ್ನು ಬಳಸ್ಕೊಂಡು ನಿಮ್ಮ ವಿವೇಕಹೀನತೆಯನ್ನು ಮೆರಿಬೇಡಿ, ನಿಮ್ಮ ಅನೈತಿಕತೆಯನ್ನು ಮೆರಿಬೇಡಿ. ನೈತಿಕವಾಗಿ ವಿವೇಕವನ್ನು ಬಳಸ್ಕೊಂಡು ಭಾರತ ಮಾತೆಯ ಸೇವೆಯನ್ನು ನಾವೆಲ್ಲರೂ ಕೂಡ ಮಾಡೋಣ. ಯಾಕಂದರೆ ನಮ್ಮ ಮುಂದಿನ ಜನಾಂಗ ನಮ್ಮನ್ನು ಬೈಕೋಬಾರ್ದು.
ಸ್ವಾತಂತ್ರ್ಯ ಹೋರಾಟಗಾರರನ್ನ ನಾವು ಪೂಜಿಸ್ತೀವಿ. ನಮ್ಮ ಮುಂದಿನ ಜನಾಂಗ ಏನಂತ ಪೂಜಿಸ್ಬೇಕು ನಮ್ಮನ್ನ, ನಿಮ್ಮನ್ನ? ಕುಂಕುಮವಾಲನ್ನ ಏನಂತ ಪೂಜಿಸ್ಬೇಕು, ಏನಂತ ನೆನೆಸ್ಬೇಕು? ಯತ್ನಾಳನ್ನ ಏನಂತ ನೆನೆಸ್ಬೇಕು? ಅದಕ್ಕೆ ಒಳ್ಳೆ ರೀತಿಯಿಂದ ಹೋಗೋಣ, ಎಲ್ಲರೂ ಚೆನ್ನಾಗಿ ಬಾಳೋಣ, ಕಾನೂನಿಗೆ ಗೌರವ ಕೊಡೋಣ, ಸಂವಿಧಾನಕ್ಕೆ ಗೌರವ ಕೊಡೋಣ ಅಂತ ತಿಳ್ಕೊಂಡು ನಿಮಗೆ ಹೇಳ್ತಾ, ಏನಾದರೂ ನೋವಾಗಿದ್ದರೆ ತಿದ್ಕೊಳ್ಳಿ ಅನ್ನೋ ಮಾತು ಕಾರಣಕ್ಕೋಸ್ಕರ ನಾನು ಈ ಮಾತುಗಳನ್ನ ಆಡಿದ್ದೀನಿ. ನಿಮಗೂ ನೋವಾಗಿದ್ದರೆ ನನ್ನನ್ನು ಕ್ಷಮಿಸ್ರಿ. ನೀವು ಒಳ್ಳೆಯದಾಗಿ ಬಾಳ್ರಿ ಮತ್ತು ತತ್ವ ಹಿಡಿದು ಬಾಳ್ರಿ ಮತ್ತು ನೀತಿ ಹಿಡಿದು ಚರ್ಚೆ ಮಾಡ್ರಿ. ಖಂಡಿತವಾಗಿಯೂ ಸ್ವಾಗತ ಇದೆ ಸರ್ವರಿಗೂ. ಶರಣು ಶರಣು.